ಮೊದಲೆಲ್ಲ ಕೆಳಗೆ ಕುತ್ಕೊಂಡು ಊಟ ಮಾಡುವಂತಹ ಅಭ್ಯಾಸ ಇತ್ತು. ನಮ್ಮ ಪೂರ್ವಜರು ಯಾವಾಗ್ಲೂ ನೆಲದ ಮೇಲೆ ಕೂತ್ಕೊಂಡು ಊಟವನ್ನ ಮಾಡ್ತಾ ಇದ್ರು. ಇದಕ್ಕೇನಾದ್ರೂ ಕಾರಣ ಇದೆಯಾ ಅಂತ ನೀವ್ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಹೌದು, ಪ್ರಾಚೀನ ಭಾರತೀಯ ಸಂಪ್ರದಾಯವನ್ನ ಫಾಲೋ ಮಾಡೋದ್ರಿಂದಾಗಿ ಅದ್ಭುತವಾಗಿರುವಂತಹ ಆರೋಗ್ಯ ಪ್ರಯೋಜನಗಳನ್ನ ಪಡಿಬಹುದು. ಊಟ ಮಾಡುವಾಗ ಭಾರತೀಯ ಶೈಲಿಯಲ್ಲಿ ಅಂದ್ರೆ ನೆಲದ ಮೇಲೆ ಕುಳಿತುಕೊಂಡು ಊಟ ಮಾಡೋದ್ರಿಂದಾಗಿ ಸಿಗುವಂತಹ ಪ್ರಯೋಜನಗಳ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲನೇದಾಗಿ, ಈ ರೀತಿ ಊಟ ಮಾಡೋದ್ರಿಂದಾಗಿ ಜೀರ್ಣಕ್ರಿಯೆ ಸುಧಾರಣೆ ಆಗುತ್ತೆ. ಸುಖಾಸನದಲ್ಲಿ ಕುಳಿತುಕೊಳ್ಳೋದು ಜೀರ್ಣಾಂಗ ವ್ಯವಸ್ಥೆಯನ್ನ ಸುಗಮಗೊಳಿಸುತ್ತೆ. ದೇಹವು ಆಹಾರವನ್ನ ಒಡೆಯೋದಕ್ಕೆ ಸುಲಭ ಮಾಡಿಕೊಡುತ್ತೆ. ಮುಂದಕ್ಕೆ ಬಾಗೋದು ಮತ್ತೆ ಹಿಂದಕ್ಕೆ ಕುಳಿತುಕೊಳ್ಳೋದ್ರಿಂದ ದೇಹದಲ್ಲಿ ಸ್ವಲ್ಪ ಪ್ರಮಾಣದ ಚಲನೆ ಆಗುತ್ತೆ. ಇದು ಜೀರ್ಣಕಾರಿ ರಸವನ್ನ ಉತ್ತೇಜನಗೊಳಿಸುತ್ತೆ. ಇದರಿಂದಾಗಿ ಬ್ಲೋಟಿಂಗ್ ಹಾಗೆ ಆಸಿಡ್ ಹಿಮ್ಮುಖ ಹರಿವನ್ನ ಕೂಡ ತಡಿಬಹುದು. ಅತಿ ಮುಖ್ಯವಾಗಿ ನಾವು ಕೆಳಗಡೆ ಕುಳಿತುಕೊಂಡು ಊಟ ಮಾಡೋದ್ರಿಂದಾಗಿ ಹೆಚ್ಚು ಹೆಚ್ಚು ಆಹಾರವನ್ನ ಸೇವಿಸೋದನ್ನ ತಪ್ಪಿಸಬಹುದು. ಹೇಗೆ ಅಂತ ಯೋಚನೆ ಮಾಡಬೇಡಿ. ಉದಾಹರಣೆಗೆ ನೀವು ನೆಲದ ಮೇಲೆ ಕುತ್ಕೊಂಡು ಊಟ ಮಾಡ್ತಾ ಇದ್ರೆ ನಿಮ್ಮ ಗಮನ ಆಹಾರದ ಮೇಲಿರುತ್ತೆ. ಅದೇ ನೀವು ಟಿವಿಯನ್ನ ನೋಡ್ತಾ ಅಥವಾ ಬೇರೆ ಏನಾದ್ರೂ ಕೆಲಸ ಮಾಡ್ತಾ ಇದ್ರೆ ನಿಮ್ಮ ಗಮನ ಊಟದ ಮೇಲೆ ಇರೋದಿಲ್ಲ. ಹಾಗಾಗಿ ನೀವು ನೆಲದ ಮೇಲೆ ಕುತ್ಕೊಂಡು ಊಟ ಮಾಡ್ಬೇಕಾದ್ರೆ ಇದು ನಿಮಗೆ ಬೇಗ ಹೊಟ್ಟೆ ತುಂಬಿದ ಅನುಭವವನ್ನ ನೀಡುತ್ತೆ. ಹಾಗಾಗಿ ಅತಿಯಾಗಿ ತಿನ್ನುವ ಸಾಧ್ಯತೆಯನ್ನ ತಪ್ಪಿಸಬಹುದು. ಕೆಳಗಡೆ ಕುತ್ಕೊಂಡು ಊಟ ಮಾಡೋದ್ರಿಂದಾಗಿ ಮೂಳೆಗಳು ಹಾಗೆ ಕೀಲುಗಳನ್ನ ಬಲಪಡಿಸಬಹುದು. ಚಕ್ಕಳ ಮಕ್ಕಳ ಹಾಕೊಂಡು ಕುತ್ಕೊಳ್ಳೋದು ಅಥವಾ ಸುಖಾಸನದಲ್ಲಿ ಕುತ್ಕೊಳ್ಳೋದ್ರಿಂದಾಗಿ ಬಹು ಸ್ನಾಯುಗಳು ತೊಡಗಿಕೊಳ್ತವೆ. ಬೆನ್ನು ಮೂಳೆಗಳನ್ನ ಬಲಪಡಿಸುತ್ತೆ. ಹಾಗೆ ಸೊಂಟ ಮತ್ತೆ ಮೊಣಕಾಲಿನಲ್ಲಿ ಫ್ಲೆಕ್ಸಿಬಿಲಿಟಿ ಹೆಚ್ಚಾಗತ್ತೆ. ಇನ್ನು ಮಕ್ಕಳಿಗೆ ಹಾಗೆ ಜಡ ಜೀವನ ಶೈಲಿಯನ್ನ ಹೊಂದಿರುವವರಿಗೆ ವಿಶೇಷವಾಗಿ ಇದು ಪ್ರಯೋಜನಕಾರಿಯಾಗಿದೆ. ರಕ್ತ ಪರಿಚಲನೆ ಹಾಗೆ ಹೃದಯದ ಆರೋಗ್ಯವನ್ನ ಸುಧಾರಿಸುತ್ತೆ. ಕುರ್ಚಿಯ ಮೇಲೆ ಕುತ್ಕೊಳ್ಳೋದ್ರಿಂದಾಗಿ ರಕ್ತ ಪಾದದ ಕೆಳಗೆ ಹರಿಯುತ್ತೆ. ಆದ್ರೆ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡುವಾಗ ಸಮತೋಲಿತ ರಕ್ತ ಪರಿಚಲನೆಯಾಗುತ್ತೆ. ಇದು ನಿಮ್ಮ ಹೃದಯವನ್ನ ಆರೋಗ್ಯವಾಗಿಡೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ದೇಹದ ಒಟ್ಟಾರೆ ಕಾರ್ಯವನ್ನ ಸುಧಾರಿಸುತ್ತೆ. ಇದಿಷ್ಟೇ ಅಲ್ಲ, ನಮ್ಮ ಸಂಸ್ಕೃತಿ ಹಾಗೆ ಸಂಪ್ರದಾಯಕ್ಕೆ ನಮ್ಮನ್ನ ಸಂಪರ್ಕಿಸುತ್ತೆ. ಆರೋಗ್ಯಕ್ಕೆ ಹೊರತಾಗಿ ಕೂಡ ಈ ಅಭ್ಯಾಸವನ್ನ ಫಾಲೋ ಮಾಡೋದ್ರಿಂದಾಗಿ ನಮ್ಮ ಭಾರತೀಯ ಸಂಪ್ರದಾಯವನ್ನ ನಾವು ಪಾಲಿಸಿದಂತಾಗತ್ತೆ. ಜೊತೆಗೆ ಊಟದ ಸಮಯದಲ್ಲಿ ಸಾವಧಾನತೆ ಹಾಗೆ ಒಳ್ಳೆಯ ಭಾವನೆ ಉಂಟಾಗುತ್ತೆ. ಹಾಗಾಗಿ ಇನ್ಮೇಲೆ ನೀವು ಊಟ ಮಾಡ್ಬೇಕಾದ್ರೆ ನಿಮ್ಮ ಆಯ್ಕೆ ಕೆಳಗಡೆ ಕೂತ್ಕೊಂಡು ಊಟ ಮಾಡುವಂಥದ್ದಾಗಿರ್ಬಹುದು. ಯಾಕಂದ್ರೆ ಇದರಿಂದ ಜೀರ್ಣಕ್ರಿಯೆ, ಫ್ಲೆಕ್ಸಿಬಿಲಿಟಿ, ಹೃದಯದ ಆರೋಗ್ಯ ಮುಂತಾದ ಅನೇಕ ಬೆನಿಫಿಟ್ಸ್ನ ನೀವು ಪಡಿಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.